ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಪ್ರಬಂಧ ಭಾಗದಿಂದ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ನಮ್ಮ ಮನೆಯ ದೀಪವನ್ನು ನೋಡುವ. ಹಾಮ ನಾಯಕನವರು ಬರೆದಿರುವಂತಹ ನಮ್ಮ ಮನೆಯ ದೀಪ. ನಮ್ಮ ಮನೆಯ ದೀಪ ಈ ಪ್ರಬಂಧವನ್ನು ಬರೆದವರು ಹಾರೋಗದ್ದೆ ಮಾನಪ್ಪ ನಾಯಕನವರು. ಈ ಒಂದು ಪ್ರಬಂಧ ಮುಖ್ಯವಾದಂಥ ವಿಷಯ ತಮ್ಮ ಮಗಳಾದಂತಹ ಹಾಮ ನಾಯಕನ ಮಗಳಾದಂಥ ನಾಯಕರ ಇಲ್ಲಿ ಕವಿಯ ಮಗಳಾದಂತಹ ರಮ ಮುದ್ದು ಮಗಳನ್ನ ಬಗ್ಗೆ ಹೇಳುವಂತಹ ಒಂದು ವಿಷಯವಾಗಿದೆ. ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರ ನಮ್ಮ ಮನೆಯ ದೀಪವು ಮಗಳಿನ ಬಗ್ಗೆ ಇದೆ. ಪ್ರೀತಿಯ ಮಗಳ ಬಗ್ಗೆ ಹೇಳುವಂತಹ ಒಂದು ಕಥೆಯಾಗಿದೆ, ಪ್ರಬಂಧವಾಗಿದೆ. ಈ ಒಂದು ಪ್ರಬಂಧದಲ್ಲಿ ಮಗುವಾದ ಮೇಲೆ ಗಂಡನ ಪ್ರೀತಿ ಕಡಿಮೆ ಆಗ್ತದೆ ಅಂತ ಹೇಳುವಂಥದ್ದು ಸಾಮಾನ್ಯವಾಗಿರುವಂತಹ ಒಂದು ವಿಷಯ. ಗಂಡನ ಮೇಲೆ ಹೆಂಡತಿಯ ಪ್ರೀತಿ ಕಡಿಮೆ ಆಗುವಂಥದ್ದು, ಗಂಡನ ಪ್ರೀತಿ ಇರ್ಬೋದು ಅಥವಾ ಹೆಂಡತಿಯ ಪ್ರೀತಿ ಇರ್ಬೋದು, ಮಗುವಾದ ಮೇಲೆ ಕಡಿಮೆ ಆಗ್ತದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಅದಕ್ಕೆ ವಿರುದ್ಧವಾಗಿ ಒಂದು ಸಂಗತಿಯನ್ನು ನಡೆದಿದೆ, ಅದನ್ನು ಪ್ರಬಂಧದ ರೀತಿಯಲ್ಲಿ ಅವರು ಬರೆದಿದ್ದಾರೆ. ಮುದ್ದಿನ ಮಗು ಮನೆಗೆ ಬಂದ ಮೇಲೆ ಗಂಡ ಹೆಂಡತಿಯ ಒಂದು ಸರಸಕ್ಕೆ ಒಬ್ಬ ಮಧ್ಯವರ್ತಿ ದೊರೆತಂತಾಗಿದೆ. ನಿತ್ಯ ಬದುಕಿನ ಜಂಜಾಟದಲ್ಲಿ ಒಂದಷ್ಟು ಖುಷಿ, ನಗು, ಹುಸಿ ಮುನಿಸು, ಒಳ ಪ್ರೀತಿಗೆ ಮಗು ಕಾರಣವಾಗುವಂಥದ್ದನ್ನು ಈ ಪ್ರಬಂಧದಲ್ಲಿ ಕಾಣಬಹುದಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಒಬ್ಬ ಗಂಭೀರ ವ್ಯಕ್ತಿತ್ವ, ಮಿತ ಭಾಷೆಯ ಗಂಡನೊಡನೆ ಜೀವನದ ಉದ್ದಕ್ಕೂ ಹೇಗೆ ಇರಬೇಕು ಎಂಬ ಆತಂಕದಲ್ಲಿದ್ದಂತಹ ಹೆಂಡತಿಗೆ ಆ ಮಗು ಒಂದು ಮಾಂತ್ರಿಕಳಂತೆ ತೋರ್ತಾಳೆ. ಮುದ್ದಿನ ಮಗಳು ಮನೆಗೆ ಬಂದ ಮೇಲೆ ಗಂಡನಲ್ಲಿ ಆದಂತಹ ಬದಲಾವಣೆಯ ಬಗ್ಗೆ ಖುಷಿ ಪಡ್ತಾಳೆ. ಮೊದಲಿನ ಆ ಒಂದು ಗಾಂಭೀರ್ಯವಿಲ್ಲ. ಮಗುವಿನ ಜೊತೆಗೆ ಮಗುವಾಗಿ ಆಡುವ ಗಂಡ ಅಲ್ಲದೆ ಮಗುವಿನ ನೆಪದಲ್ಲಿ ತಾನೂ ಗಂಡನನ್ನು ಛೇಡಿಸುವಂತಹ ಒಂದು ಸ್ವಾತಂತ್ರ್ಯ ಈಗ ಅವಳಿಗೆ ಸಿಕ್ಕಿದೆ. ಈ ಪರಿವರ್ತನೆಗೆ ಆ ಮುದ್ದು ಮಗಳೇ ಕಾರಣ ಅಂತ ಇಲ್ಲಿ ಪ್ರಬಂಧದಲ್ಲಿ ತಿಳಿಸಲಾಗಿದೆ. ಒಟ್ಟಿನಲ್ಲಿ ನಮ್ಮ ಮನೆಯ ದೀಪ ಎನ್ನುವಂತಹ ಒಂದು ಪ್ರಬಂಧವು ಮುದ್ದು ಮಗಳ ಬಗ್ಗೆ ಹೇಳುವಂತಹ ವಿಷಯ ಆಗಿದೆ. ಮುದ್ದು ಮಗಳಿನಿಂದಾಗಿ ಗಂಡ ಹೆಂಡತಿಯ ನಡುವೆ ಆದಂತಹ ಬದಲಾವಣೆಯನ್ನು ಇಲ್ಲಿ ವಿವರಿಸಿದ್ದಾರೆ. ಇಲ್ಲಿ ಈ ಕವಿತೆಯಲ್ಲಿ ಕವಿಯು ಒಬ್ಬ ನಿರೂಪಕ, ಒಬ್ಬ ಲೇಖಕ. ಅವರು ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದರು. ಮದುವೆ ಆದಂತಹ ಹೊಸತು ಕೂಡ ಆಗಿತ್ತು. ಮದುವೆ ಆದ ಹೊಸತರಲ್ಲಿ ಇದ್ದಂಥದ್ದು ವಿಷಯ ಇಲ್ಲಿ ಬರ್ತದೆ. ಅಂದರೆ ಪಟ್ಟಣದಲ್ಲಿ ಮನೆ ಮಾಡಿ ಸಂಸಾರವನ್ನು ಆರಂಭ ಮಾಡಿದರು.
ಹೆಂಡತಿ ಹೆಚ್ಚು ಕಲಿತಿರಲಿಲ್ಲ. ಒಳ್ಳೆಯ ಕೆಲಸದ ಗಂಡ ಒಳ್ಳೆಯ ಕೆಲಸದಲ್ಲಿದ್ದಾನೆ ಎಂಬ ಒಂದು ಒಳ ಅಹಮಿಕೆ ಆತನದು. ಅಂದರೆ ನಾನು ಕೆಲಸದಲ್ಲಿದ್ದೇನೆ, ಸ್ವಲ್ಪ ಚೆನ್ನಾಗಿದ್ದೇನೆ ಎನ್ನುವಂಥದ್ದು. ಹೆಂಡತಿ ಅಷ್ಟು ಚೆನ್ನಾಗಿಲ್ಲ, ಹಾಗೆ ಕಲೀಲಿಲ್ಲ ಕೂಡ. ಜೊತೆಗೆ ಹೆಚ್ಚು ಕಲಿತಿಲ್ಲದ, ನೋಡಲು ಕೂಡ ಅಷ್ಟೇನು ಚೆಲುವಲ್ಲದ ಹೆಂಡತಿಯ ಬಗ್ಗೆ ಒಳಗೊಳಗೆ ಸ್ವಲ್ಪ ಅಳುಕು ಕೂಡ ಅವನಿಗಿತ್ತು. ಹೀಗಾಗಿ ಆರಂಭದಲ್ಲಿ ಸ್ವಲ್ಪ ಬಿಗುವಿನಿಂದಲೇ ಸಾಗ್ತಾ ಇತ್ತು ಸಂಸಾರ. ಅಂದರೆ ಸ್ವಲ್ಪ ಸರಸ ಕಡಿಮೆ ಇತ್ತು, ಹೆಚ್ಚು ಮಾತನಾಡ್ತಿರಲಿಲ್ಲ, ಕಡಿಮೆ ಮಾತನಾಡ್ತಾ ಇದ್ದರು. ಆಗ ಅವನ ಹೆಂಡತಿ ಕೂಡ ಅಂತ ಅನ್ನಿಸ್ತಿತ್ತು, ಇವನು ಎಷ್ಟು ಗಾಂಭೀರ್ಯತೆಯಿಂದ ಇದ್ದಾನೆ, ಅಷ್ಟೇನು ಉತ್ತಮವಾಗಿರಲಿಲ್ಲ ಅವರ ಸಂಸಾರ. ಹೊಸ ಚೇತನ ಪರಿವರ್ತನೆ ಏನೂ ಇರಲಿಲ್ಲ. ಅಂದರೆ ಮಗು ಹುಟ್ಟುವ ಮೊದಲು ಅಧ್ಯಾಪಕನಿಗೆ, ಅಂದರೆ ಇಲ್ಲಿ ಲೇಖಕನಿಗೆ ಇತ್ತು, ಗಂಡು ಮಗುವೇ ಬೇಕು ಎನ್ನುವ ಒಂದು ಆಸೆ ಅವನಿಗಿತ್ತು. ಅದಾದ ನಂತರ ಆ ಆಸೆಯನ್ನು ಮರೆತು ಮುದ್ದು ಮಗಳ ಜೊತೆಗೆ ಕಾಲ ಕಳೆಯುವಂಥದ್ದು, ಅವಳ ಒಟ್ಟಿಗೆ ಅವಳ ಒಂದು ಬಾಲ ಲೀಲೆಯಲ್ಲಿ ಕೊಚ್ಚಿ ಹೋಗುವಂಥದ್ದು ಕಾಣ್ಬೋದು. ರಮ, ಅವನ ಮಗಳು ರಮ. ಇಲ್ಲಿ ಕವಿ ಹಾಮ ನಾಯಕರವರು, ಹಾರೋಗದ್ದೆ ಮಾನಪ್ಪ ನಾಯಕನವರು ಮದುವೆ ಆದ ನಂತರ ಒಂದು ಮಗು ಜನಿಸ್ತದೆ, ಅದು ಮಗಳಾಗಿರ್ತಾಳೆ. ಮಗಳು, ಆ ಮುದ್ದು ಮಗಳಿಗೆ ರಮಾ ಅಂತ ಕೂಡ ಹೆಸರಿಡ್ತಾರೆ. ರಮಾ ಮನೆಗೆ ಬಂದ ಮೇಲೆ ಲೇಖಕರ ಜೀವನದಲ್ಲಿ ತುಂಬಾ ಬದಲಾವಣೆ ಆಗ್ತದೆ. ಲೇಖಕರು ಮತ್ತು ಹೆಂಡತಿಯ ಬಾಳಿಗಂತೂ ಒಂದು ಪೂರ್ಣ ಬೆಳದಿಂಗಳು ಅಂತ ಹೇಳ್ಬೋದು. ಎಷ್ಟೋ ಜನರಿಗೆ ಸಂಸಾರದಲ್ಲಿ ಒಂದು ಮಗು ಅಂತ ಆದಮೇಲೆ ಗಂಡ ಹೆಂಡತಿಯರ ನಡುವೆ ಪ್ರೀತಿ ಕಡಿಮೆ ಆಗ್ತದೆ, ಕಡಿಮೆ ಆಯಿತು ಅಂತ ಹೇಳುವಂತಹ ಒಂದು ಮಾತು ಕೇಳಿರ್ಬೋದು. ಆದರೆ ಇಲ್ಲಿ ಮಾನಪ್ಪ ನಾಯಕವರ ಲೇಖಕರಾದಂತಹ ಹಾರೋಗದ್ದೆ ಮಾನಪ್ಪ ನಾಯಕನವರ ಜೀವನದಲ್ಲಿ ಲೇಖಕರ ಮತ್ತು ಅವರ ಹೆಂಡತಿಯ ಬಾಳಿನಲ್ಲಿ ಒಂದು ಪೂರ್ಣ ಬೆಳದಿಂಗಳು ಬರುವಂಥದ್ದನ್ನು ಕಾಣ್ಬೋದು. ತನ್ನ ಬಿಗುಮಾನದ ಗಂಡನನ್ನು ಬದಲಾಯಿಸಿದ ಕೀರ್ತಿ ಈ ನನ್ನ ಮಗಳಿಗೆ ಸಲ್ತದೆ ಅಂತ ಅವರ ಹೆಂಡತಿ ತುಂಬಾ ಖುಷಿ ಪಡ್ತಾಳೆ. ಹಾಗಾಗಿ ವಸುಂಧರೆಯ ಬಾಳಿನಲ್ಲಿ ಒಂದು ಹೊಸ ಆಸೆ, ಧೈರ್ಯ ಮೂಡಿಸಿದ ರಮಾ ಲೇಖಕನ ಬಾಳಿಗೂ ಒಂದು ಹೊಂಗನಸಿನ ಉಯ್ಯಾಲೆ ಕಟ್ಟುತ್ತಾಳೆ. ಇವೆಲ್ಲಕ್ಕೂ ಮಿಗಿಲಾಗಿ ಗಂಡ ಮತ್ತು ಹೆಂಡತಿಯರ ನಡುವಿನ ಸರಸದ ಸೇತುವೆಯಾಗ್ತಾಳೆ. ಇಲ್ಲಿ ಮುದ್ದು ಮಗಳು ರಮನಿಂದಾಗಿ ಲೇಖಕರು ಮತ್ತು ಅವರ ಹೆಂಡತಿಯ ನಡುವಿನ ಸರಸ ಹೆಚ್ಚಾಗ್ತದೆ, ಪ್ರೀತಿ ಹೆಚ್ಚಾಗ್ತದೆ, ಅವರ ಬದುಕಿನಲ್ಲಿ ಒಂದು ಬದಲಾವಣೆ ಆಗ್ತದೆ, ಪೂರ್ಣ ಬೆಳದಿಂಗಳು ಆಗ್ತಾಳೆ ಈ ಮಗಳು. ಮೊದಲು ಲೇಖಕರು ಮತ್ತು ಹೆಂಡತಿ ಅಷ್ಟೇನು ಚೆನ್ನಾಗಿರಲಿಲ್ಲ, ಅವರ ಜೀವನ ಅಷ್ಟು ಸೊಗಸಾಗಿ ಹೋಗ್ತಾ ಇರಲಿಲ್ಲ. ಅವನಿಗೆ, ಲೇಖಕರಿಗೆ ಒಂಥರ ಮನಸ್ಸಿನಲ್ಲಿತ್ತು, ನಾನು ಸ್ವಲ್ಪ ಕಲ್ತಿದ್ದೇನೆ, ಕೆಲಸದಲ್ಲಿದ್ದೇನೆ, ಚೆನ್ನಾಗಿದ್ದೇನೆ ಅಂತ. ಹೆಂಡತಿ ಅಷ್ಟು ಕಲೀಲಿಲ್ಲ, ಚೆನ್ನಾಗಿಲ್ಲ, ನೋಡಲಿಕ್ಕೆ ಕೂಡ ಸುಂದರವಾಗಿರಲಿಲ್ಲ ಅಂತ ಹೇಳುವಂಥ ಒಂದು ಅಳುಕಿತ್ತು. ಆದರೆ ಈಗ ಯಾವ ಅಳುಕು ಇಲ್ಲ, ಅವರ ನಡುವೆ ಖುಷಿ ಇದೆ, ಅವರ ನಡುವೆ ಸರಸ ಹೆಚ್ಚಾಗಿದೆ, ಪ್ರೀತಿ ಹೆಚ್ಚಾಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಮಗಳು, ಮುದ್ದು ಮಗಳು ರಮಾ ಅಂತ ಲೇಖಕರ ಪತ್ನಿಗೆ ತುಂಬಾ ಖುಷಿ ಅಂತ ಅನಿಸ್ತದೆ.
ಮದುವೆಯ ಮೊದಲ ದಿನಗಳಿಗಿಂತಲೂ ಈಗ ತುಂಬಾ ಹತ್ತಿರವಾಗಿದ್ದಾರೆ, ಈಗ ಹೆಚ್ಚು ಹೊಂದಿಕೊಳ್ತಾ ಹೋಗ್ತಾ ಇದ್ದಾರೆ. ಹಾಗೆಂದು ಪತಿ ಪತ್ನಿಯರ ಕಣ್ಣಲ್ಲಿ ಆ ಪುಟ್ಟ ಮಗಳ ಚಿತ್ರವೇ ಇರುವಂಥದ್ದು. ಅಂದರೆ ಪ್ರತಿಯೊಂದು ಮಾತು ಮಗಳಿಗೋಸ್ಕರ, ಪ್ರತಿಯೊಂದು ವಿಷಯ ಆರಂಭವಾಗುವುದೇ ಮಗಳಿಗೋಸ್ಕರ. ಮಗಳ ಮುಖಾಂತರ ಅವರಿಬ್ಬರು ಹೊಂದಾಣಿಕೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮಗಳ ಮುಖಾಂತರ ಮಗಳಿಗೋಸ್ಕರ ಅವರು ಇನ್ನಷ್ಟು ಹತ್ತಿರವಾಗ್ತಾ ಇದ್ದಾರೆ ಎಂಬ ಮಟ್ಟಿಗೆ ಆಗಿಬಿಟ್ಟಿದೆ. ಹಾಗಾಗಿ ಮನೆಯ ತುಂಬೆಲ್ಲ ಅವಳದೇ ಆಟ, ಅವಳದೇ ಮಾತು. ಯಾವ ಒಂದು ಎಷ್ಟೊಂದು ಮಾಟಗಾತಿ ರಮ ಅವರಿಬ್ಬರನ್ನು ತನ್ನ ಪುಂಗಿಯ ನಾದಕ್ಕೆ ಕುಣಿಸ್ತಾಳೆ. ಅವಳು ಆ ಒಂದು ಎಳೆಯ ಬಾಳಿನ ಪುಂಗಿಯ ನಿನಾದಕ್ಕೆ ಮೈ ಮರೆತು ನರ್ತಿಸ್ತಾರೆ. ಇಲ್ಲಿ ಲೇಖಕರು ಮತ್ತು ಅವನ ಹೆಂಡತಿ ಇಬ್ಬರು ಕೂಡ ಅವಳ ತಾಳಕ್ಕೆ ಕುಣಿತಾ ಇದ್ದಾರೆ. ಅವಳು ಯಾವ ರೀತಿ ಹೇಳ್ತಾಳೆ ಅದೇ ರೀತಿ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಹೆಂಡತಿ ತವರು ಮನೆಗೆ ಹೋದರೂ ಕೂಡ ಲೇಖಕರಿಗೆ ತುಂಬಾ ಬೇಸರ ಆಗ್ತದೆ. ಯಾಕಂದರೆ ಹೆಂಡತಿಯ ಜೊತೆಗೆ ಮಗಳು ಕೂಡ ಹೋಗ್ತಾಳೆ. ತನ್ನ ಹೃದಯದ ಬೇರನ್ನೇ ಕಿತ್ತುಕೊಂಡು ಹೋಗ್ತಾ ಇದ್ದಾಳೆ ಏನು ಅಂತ ಅನಿಸುವಷ್ಟು ಲೇಖಕರಿಗೆ ಬಿಟ್ಟಿರಲಿಕ್ಕೆ ಆಗ್ತಾ ಇಲ್ಲ. ಪುಟ್ಟ ಮಗು ಕೈಯಾಡಿಸುತ್ತಾ ತಾಯಿಯ ತೊಡೆಯೇರಿ ಪಯಣಿಸುವ ದೃಶ್ಯವೇ ಕಣ್ಣಲ್ಲಿ ಅವನಿಗೆ ತುಂಬಿ ಬರ್ತಾ ಇದೆ ಅಂತೆ. ಈಗ ಆ ಪಾರಿಜಾತವಿದ್ದರೆ ಆ ಪಾರಿಜಾತದ ಬಳ್ಳಿಯ ಮೇಲೆ ಪಾರಿವಾಳದ ನಗು ಇರುತ್ತಾರೆ. ಆ ಪಾರಿವಾಳವೇ ಇಲ್ಲದ ಮೇಲೆ ಆ ಮನೆಯಲ್ಲಿ ಹೇಗೆ ದಿನ ಕಳೆಯಬೇಕು ಅಂತ ಇಲ್ಲಿ ಕವಿಗೆ ಅನಿಸ್ತಾ ಇದೆ. ಇಲ್ಲಿ ರಮ ದೊಡ್ಡವಳಾಗ್ತಾ ಇದ್ದಂತೆ ಗಂಡ ಹೆಂಡತಿಯರ ಕೆಲಸ ಕೂಡ ಹೆಚ್ಚಾಗ್ತಾ ಇದೆ. ಅವಳು ಎಲ್ಲಿಗೆ ಹೋಗ್ತಾಳೆ, ಏನು ಮಾಡ್ತಾ ಇದ್ದಾಳೆ, ಅವಳ ಮೇಲೆ ಒಂದು ಕಣ್ಣಿಡಲೇಬೇಕಲ್ವ. ಪುಟ್ಟ ಮಗು ದೊಡ್ಡ ಬೆಳೀತಾ ಬೆಳೀತಾ ನಡಿಲಿಕ್ಕೆ ಆರಂಭ ಮಾಡ್ತದೆ. ನಡಿಲಿಕ್ಕೆ ಆರಂಭವಾಗಿ ಎಲ್ಲಿ ಬೀಳ್ತಾಳೋ ಎಲ್ಲಿ ಹೋಗ್ತಾಳೋ ಅಂತ ನೋಡ್ತಾನೇ ಇರಬೇಕಾಗ್ತದೆ. ಮನೆಯ ಬಿಡುವಿಲ್ಲದ ಕೆಲಸಗಳಲ್ಲಿ ಕಾಲ ಕಾಲಕ್ಕೆ ಸರಿಯಾಗಿ ಅವಳ ಕೆಲಸ ಮುಗಿಸಬೇಕು, ಅವಳಿಗೆ ಊಟ ತಿನ್ನಿಸಬೇಕು, ಅವಳಿಗೆ ನಿದ್ದೆ ಮಾಡಿಸಬೇಕು, ಸ್ನಾನ ಮಾಡಿಸಬೇಕು. ಅವಳ ಕೆಲಸವೇ ಒಂದು ಇರ್ತದೆ, ಒಂದು ಬಗೆಯ ಸುಖ. ಅದರಲ್ಲೂ ಕೂಡ ಒಂದು ಸುಖ ನೆಮ್ಮದಿ ಇರ್ತದೆ. ಅದೇನೊಂಥರ ಕಷ್ಟ ಅಂತ ಅನ್ನಿಸೋದಿಲ್ಲ. ಯಾವಾಗ ಪುಟ್ಟ ಮಕ್ಕಳಿರ್ತಾರೋ ಕೆಲಸಗಳು ಹೆಚ್ಚಾಗ್ತದೆ, ಅಪ್ಪ ಅಮ್ಮನ ಕೆಲಸಗಳು ಹೆಚ್ಚಾಗ್ತದೆ. ಆ ಪುಟ್ಟ ಮಗುವಿನ ಕೆಲಸವೇ ಒಂದು ಹೊತ್ತಲ್ಲಿ ಅವಳ ಕೆಲಸವೇ ಇರುವಾಗ ನಮಗೆ ಅದು ಏನು ಹೊರೆ ಅಂತ ಅನ್ನಿಸೋದಿಲ್ಲ ಅಥವಾ ದುಃಖ ಅಂತ ಅನ್ನಿಸೋದಿಲ್ಲ, ಅದೊಂಥರ ಸುಖ. ಅದರಲ್ಲೂ ಕೂಡ ಒಂಥರ ನೆಮ್ಮದಿಯನ್ನು ನಾವು ಕಾಣ್ತೇವೆ. ರಮ ಹುಟ್ಟಿದ ಮೇಲೆ ಲೇಖಕರಲ್ಲಿ ಬಹಳಷ್ಟು ಬದಲಾವಣೆ ಆಗ್ತದೆ. ಮಗು ಹುಟ್ಟುವ ಮೊದಲು ಲೇಖಕರು ತುಂಬ ಹೊತ್ತು ಹೊರಗಡೆ ಇರ್ತಾಯಿದ್ರು, ಫ್ರೆಂಡ್ಸ್ ಜೊತೆಗೆ ಕಾಲ ಕಳೀತಾಯಿದ್ರು, ರಾತ್ರಿ ಆದಮೇಲೆ ಮನೆಗೆ ಬರ್ತಾಯಿದ್ರು. ಸಂಜೆ ಹೊತ್ತಿನಲ್ಲೆಲ್ಲ ಗೆಳೆಯರ ಜೊತೆಗೆ ಹಾಡು ಹರಟೆಯನ್ನು ಹೊಡಿತಾ ಕೂತ್ಕೊಳ್ತಾಯಿದ್ರು. ಆದರೆ ಈಗ ಹಾಗಲ್ಲ. ಮಗು ಹುಟ್ಟಿದ ಮೇಲೆ ಗೆಳೆಯರು ಅಣಕಿಸ್ತಾ ಇದ್ದಾರೆ. ಊರಿಗೆ ಹುಟ್ಟದ ಮಗು ನಿನಗೆ ಹುಟ್ಟಿದೆಯಾ ಅಂತ ಅಣಕಿಸ್ತಾ ಇದ್ದಾರೆ. ಯಾಕಂದರೆ ಈಗ ಗೆಳೆಯರ ಜೊತೆಗೆ ಕೂತ್ಕೊಳ್ಳಿಕ್ಕೆ ಸಮಯ ಇಲ್ಲ. ಸಂಜೆ ಆದರೆ ಅವಳ ಜೊತೆಗೆ ಆಟವಾಡುವಂಥದ್ದು, ಈಗ ಗೆಳೆಯರ ಜೊತೆಗೆ ಹೋಗಿ ಕುಳಿತುಕೊಳ್ಳುವುದಿಲ್ಲ. ಸಂಜೆ ಸರಿಯಾದ ಸಮಯಕ್ಕೆ ಮನೆಗೆ ಬರ್ತಾರೆ, ಮನೆಯಲ್ಲಿ ಎಲ್ಲರ ಜೊತೆಗೆ ಊಟ ಮಾಡ್ತಾರೆ, ಮಗಳ ಜೊತೆಗೆ ಇದ್ದು ಅವಳ ಜೊತೆಗೆ ಆಟಗಳನ್ನು ಆಡ್ತಾರೆ. ಅವಳ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳ್ತಾ ಎಲ್ಲಿಯಾದರೂ ಹೊರಗಡೆ ಹೊರಟ್ರೆ ಹೋಗಬೇಡ, ಇರು, ಹೋಗಬೇಡ, ನಾನು ಬರ್ತೇನೆ ಎನ್ನುವಂಥ ಒಂದು ಕಣ್ಣೆದುರು ಅವರಿಗೆ ಚಿತ್ರ ಬರ್ತದೆ. ಎಲ್ಲ ಸಂಗತಿಯಿಂದ ಅವರು ಮನೆಯಲ್ಲೇ ಇರ್ತಾಯಿದ್ರು.
ಅವರ ಮಗಳು ರಮಾ ತುಂಬ ತುಂಟಿ, ಅಷ್ಟೇ ಜಾಣೆ ಕೂಡ. ಅಪ್ಪ ಅಮ್ಮ ಇಬ್ಬರನ್ನು ಕೂಡ ಒಲಿಸ್ತಾಳೆ. ಅಪ್ಪನ ಬಳಿ ಇದ್ದರೆ ಅಮ್ಮನೇ ಒಳ್ಳೆಯವಳು, ಅಮ್ಮ ಇದ್ದರೆ ಅಮ್ಮನೇ ಸರಿ. ಹೀಗೆ ಅವಳು ಪಕ್ಷಾಂತರಿ ಅಂತ ಕೂಡ ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ. ದಿನಗಳೆಲ್ಲ ಹೀಗೆ ಕಳೀತಾರೆ. ರಮೆಯಿಂದ ಪ್ರೀತಿ ಕೇವಲ ಇವರಿಬ್ಬರಿಗೆಲ್ಲ, ಅವರ ಕುಟುಂಬಕ್ಕಿಡೀ ಕೂಡ ಮುದ್ದಿನ ಮಗಳಾಗಿ ಅವಳಿದ್ದಾಳೆ. ಆಳುಕಾಳುಗಳು ಕೂಡ ತುಂಬಾ ಇಷ್ಟ ರಮಾ ಅಂದರೆ. ರಮಾ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನು ಕೂಡ ಅತಿಯಾಗಿ ಹಚ್ಚಿಕೊಳ್ಳಲ್ಲ, ಮೌನಿ. ಆದರೆ ಔಚಿತ್ಯವರಿತು ಎಲ್ಲರ ಜೊತೆಗೆ ಮಾತನಾಡ್ತಾಳೆ. ಒಟ್ಟು ರಮಾ ಲೇಖಕರ ಮನೆಯ ನಂದಾದೀಪ. ಮುದ್ದು ಮಗಳು ಲೇಖಕರ ಅವರ ಮನೆಯ ನಂದಾದೀಪ. ಗಾಳಿ ಸುಯ್ಯದಿದ್ದರೆ, ಎಣ್ಣೆ ಬತ್ತಿ ಉಳಿದರೆ ಯಾವ ಕಾಲಕ್ಕೂ ಇಂತಹ ದೀಪಗಳು ಪ್ರತಿ ಮನೆಯಲ್ಲೂ ಬೆಳಗುತ್ತದೆ ಅಂತ ಇಲ್ಲಿ ಕವಿಯು ವಿವರಿಸ್ತಾ ಇದ್ದಾರೆ. ನಮ್ಮ ಮನೆಯ ದೀಪ ಒಟ್ಟಿನಲ್ಲಿ ಕವಿ ಹೇಳ್ತಾ ಇದ್ದಾರೆ. ಮಗು ಬಂದಾಗ, ಆ ಮಗು ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಕ್ಕಳು ಬೆಳೆಯುತ್ತಾ ಹೋದಂತೆಲ್ಲ ನಮಗೆ ನೀಡುವ ಆನಂದ ಕಡಿಮೆ ಆಗ್ತದೆ ಹೋಗ್ತದೆ. ಆದರೆ ಆ ಒಂದು ಪುಟ್ಟ ಮಕ್ಕಳ ಒಂದು ಆಟ ಪಾಠಗಳು ನಮಗೆ ಅವರ ಕೆಲಸಗಳೆಲ್ಲ ಕಷ್ಟ ಅಂತ ಅನಿಸೋದಿಲ್ಲ, ಸುಖ ಅಂತ ಅನಿಸ್ತದೆ, ನೆಮ್ಮದಿಯನ್ನು ಕೊಡ್ತದೆ. ನಾವು ಬೆಳೆದ ಮಕ್ಕಳಿಂದ ದೂರವಾಗಿ ಆನಂದವನ್ನು ಹುಡುಕುತ್ತಾ ಹೋಗುತ್ತೇವೆ. ಆದರೆ ಮಕ್ಕಳು ಎಷ್ಟೇ ಬೆಳೆಯಲಿ, ಅವು ನಮಗೆ ಚಿಕ್ಕವರಿದ್ದಾಗ ಇತ್ತ ಸುಖದ ನೆನಪೇ ನಮಗೆ ಸಾಕು. ಯಾವತ್ತೂ ನಮಗೆ ಆ ಒಂದು ಸುಖ ಅಂತ ಅನಿಸ್ತದೆ. ಮಕ್ಕಳ ಒಂದು ಆಟ ಪಾಠ, ಅವರ ಒಂದು ಸುಂದರವಾದ ಮುಗ್ಧ ನಗು ನಮಗೆ ಒಂದು ನೆಮ್ಮದಿ ಸುಖವನ್ನು ಕೊಡುವಂಥದ್ದು ಅಂತ ಹೇಳ್ತಾರೆ. ಇಲ್ಲಿ ಲೇಖಕರಿಗೆ ಮಗಳು ಹುಟ್ಟಿದ ಮೇಲೆ ಲೇಖಕರು ತುಂಬ ಬದಲಾಗಿದ್ದಾರೆ. ಲೇಖಕರ ಹೆಂಡತಿ ವಸುಂಧರೆಯ ಬಾಳಿನಲ್ಲೂ ಕೂಡ ಒಂದು ಆಸೆ, ಧೈರ್ಯ ಮೂಡಿಸಿತ್ತು ಆ ಮಗು ರಮ. ಅವರು ನಿತ್ಯ ಮನೆಗೆ ಸರಿಯಾಗಿ ಬರ್ತಾರೆ, ಸರಸದಿಂದ ಮಾತನಾಡ್ತಾರೆ, ಹೆಂಡತಿಯೊಂದಿಗೆ ಸಲುಗೆಯಿಂದ ಬೆರೆಯುತ್ತಾರೆ. ಇದಕ್ಕೆಲ್ಲ ಕೂಡ ಯಾರ ಕಾರಣ? ಮುದ್ದು ಮಗಳಾದಂತಹ ರಮ. ರಮೆಯ ಮಾತು ಸಂಗೀತದಷ್ಟೇ ಸಂತೋಷ ಕೊಡ್ತದೆ. ಕೆಲವೊಮ್ಮೆ ಅರ್ಥವಾಗದಿದ್ದಾಗ ಅದೇ ಆನಂದ ಕೂಡ ಕೊಡ್ತದೆ. ಅವಳ ತೊದಲು ಮಾತುಗಳೇ ನಮಗೆ ಖುಷಿ ಅನ್ನಿಸ್ತದೆ ಅಂತ ಇಲ್ಲಿ ಲೇಖಕರು ವಿವರಿಸ್ತಾ ಇದ್ದಾರೆ. ಇಲ್ಲಿ ಲೇಖಕರು ಹೇಳ್ತಾರೆ, ನಮ್ಮ ಮಗಳು, ಮುದ್ದು ಮಗಳು ರಮಾ ಇದ್ದಾಳಲ್ಲ, ಅವಳು ಉಳಿದವರೊಂದಿಗೆ ಅಷ್ಟು ಹೊಂದಿಕೊಂಡಿಲ್ಲ. ಅಪ್ಪಮ್ಮರ ಜೊತೆ ಬೆಳೆದಷ್ಟು ಸಲುಗೆ ಇನ್ನಾರ ಬಳಿಯೂ ಕೂಡ ಅವಳಿಗಿಲ್ಲ. ಅದೇಕೋ ಕಾಣೆ, ಅವಳ ಬಳಿ ಆಟವಾಡುವ ಮಗು ಬೇರೆಯವರ ಜೊತೆ ಹೋದ ಕೂಡಲೇ, ಇವರ ಬಳಿ ಆಟವಾಡುವಂಥ ಮಗು ಬೇರೆಯವರ ಜೊತೆಗೆ ಹೋದರೆ ಕೂಡಲೇ ಸುಮ್ಮನೆ ಕುಳಿತುಕೊಂಡು ಬಿಡ್ತಾಳೆ ನಿಜ ಅಂತ ಇಲ್ಲಿ ಕವಿಯು ಅವರ ಮಗಳನ್ನು ವಿವರಿಸ್ತಾ ಇದ್ದಾಳೆ.
ಅಂದರೆ ಮೊದಲಿಗೆ ಆರಂಭದಲ್ಲಿ ಲೇಖಕರ ಪತ್ನಿ ವಸುಂಧರೆ ಮೊದಲು ಬಸರಿಯಾದಾಗ ಲೇಖಕರೇನು ಹೇಳಿದರು? ಗಂಡು ಮಗುವಾಗಲಿ ಅಂತ ಬಯಸಿದರು. ಆದರೆ ವಸುಂಧರೆಗೆ ಗಂಡೇ ಆಗಲಿ ಹೆಣ್ಣೇ ಆಗಲಿ ಯಾವುದೇ ಕೂಡ ಆಗ್ಬೋದು, ಎರಡೂ ಆಗಲಿ ಎಂಬ ಬಯಕೆ ಇದ್ದ ಹಾಗೆ ಅವರಲ್ಲಿ ಕಾಣ್ತದೆ. ಅದಾದ ನಂತರ ಅವರ ಬದುಕಿನಲ್ಲಿ ಅನೇಕ ಬದಲಾವಣೆಗಳಾಗ್ತದೆ ಅಂತ ಇಲ್ಲಿ ಕವಿಯು ವಿವರಿಸ್ತಾ ಹೋಗ್ತಾರೆ. ನಮ್ಮ ಮನೆಯ ಬೆಳಕು, ನಮ್ಮ ಮನೆಯ ದೀಪ ಅಂದರೆ ಇಲ್ಲಿ ಹಾಮ ನಾಯಕನವರ ಮುದ್ದು ಮಗಳಾದಂತಹ ರಮನ ಬಗ್ಗೆ ಹೇಳುವಂತಹ ಒಂದು ಪ್ರಬಂಧವಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.